ಯೋಜನೆಯ ಹೆಸರು ಬಂದ್ಬಿಟ್ಟು ಮಹಾಲಕ್ಷ್ಮಿ ಯೋಜನೆ ಅಂತ. ಈ ಯೋಜನೆಯಲ್ಲಿ ನೋಡ್ಬೋದು ನಿಮ್ಗೆ ಏನೇನ್ ರೂಲ್ಸ್ ಅನ್ನ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಡ ಕುಟುಂಬದವರಿಗೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಡ ಕುಟುಂಬ ಅಂದ್ರೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ ಅವರಿಗೆ ಬಡ ಕುಟುಂಬ ಅಂತ ಹೇಳ್ತಾರೆ. ಅಂದ್ರೆ ರೇಷನ್ ಕಾರ್ಡ್ ಇದ್ದವರಿಗೆ, ಎ ಪಿ ಎಲ್ ಕಾರ್ಡ್ ಇರೋರಿಗೂ ಕೊಡ್ಬೋದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಎಲ್ಲಾ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲೂ ಎ ಪಿ ಎಲ್ ಮಹಿಳೆಯರಿಗೆ ಸಾಕಷ್ಟು ಜನರೇ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯ ಬೆನಿಫಿಟ್ ಅನ್ನ ತಗೊಂತಾ ಇದ್ದಾರೆ. ಅಲ್ಲಿ ಏನ್ ಡಿವೈಡ್ ಮಾಡಿದ್ರೆ ಅಂದ್ರೆ ಎಲೆಕ್ಷನ್ ಆಗಿ ವಿನ್ ಆದ ನಂತರ ಇಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೋ ಅವ್ರಿಗೆ ಮಾತ್ರ ಅಪ್ಲಿಕೇಬಲ್ ಆಗಲ್ಲ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಎಲ್ಲರೂ ಪಡ್ಕೊಂತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಬಡ ಕುಟುಂಬದವರಿಗೆ ಸಿಗತ್ತೆ ಒಂದು ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ಲಕ್ಷ ರೂಪಾಯಿ ಅಂತ ಅಂದ್ರೆ ಇಲ್ಲಿ ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ಕುಟುಂಬ ಅಂತ ಹೇಳಿದ್ದಾರೆ ಅಂತ ಇರ್ಬೋದು. ಬಡ ಕುಟುಂಬ ಅಂತ ಅಂದ್ರೆ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕುಟುಂಬ ಅಂತಾನೆ. ಇಲ್ಲಿ ಎ ಪಿ ಎಲ್ ಕುಟುಂಬದವರನ್ನು ಗಣನೆಗೆ ತಗೊಂಡ್ಬೋದು. ಯಾಕಂದ್ರೆ ಜಿ ಎಸ್ ಟಿ ಟ್ಯಾಕ್ಸ್ ಯಾರ್ಯಾರು ಪೇ ಮಾಡಲ್ಲ ಅವ್ರನ್ನ ಬಿಟ್ಟು ಬೇರೆಯವ್ರನ್ನೆಲ್ಲರನ್ನು ಕೂಡ ಮಹಾಲಕ್ಷ್ಮಿ ಯೋಜನೆಯಲ್ಲಿ ತಗೊಂಡ್ಬೋದು. ಯಾಕಂತ ಅಂದ್ರೆ ಒಂದು ಲಕ್ಷ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡೋದು ಅಂದ್ರೆ ಇದೇನು ಕಡಿಮೆ ಅಮೌಂಟ್ ಅಂತ ಅಲ್ಲ. ಸೊ ತುಂಬಾ ದೊಡ್ಡ ಅಮೌಂಟ್. ಯಾಕಂದ್ರೆ ಒಂದು ಲಕ್ಷ ರೂಪಾಯಿ ಅನ್ನೋದು ದುಡಿಬೇಕಾದ್ರೆ ತುಂಬಾನೇ ಕಷ್ಟ ಆಗತ್ತೆ. ಅದರಲ್ಲೂ ಕೂಡ ಸರ್ಕಾರದಿಂದ ಫ್ರೀ ಆಗಿ ಒಂದು ಲಕ್ಷ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಸೊ ಮಹಿಳೆಯರಿಗೋಸ್ಕರ. ಇಲ್ಲಿ ಮಹಿಳೆಯರಿಗೋಸ್ಕರ ಅಂದ್ರೆ ಮನೆಯಲ್ಲಿರುವ ಮಹಿಳೆಯರಿಗೆಲ್ಲರಿಗೂ ಕೊಡ್ತಾರೆ ಅಂತ ಏನಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗಂತಾನೆ ಹೇಳಿದ್ರು. ಆಮೇಲೆ ಮನೆ ಯಜಮಾನಿಗೆ ಮಾತ್ರ ಒಂದು ಲಕ್ಷ ಅಂತ ಎರಡ್ ಸಾವಿರ ಅಂತ ಹೇಳಿದ್ರಲ್ಲ, ಅದೇ ತರಾನೇ ಏನಾದ್ರು ಚೇಂಜಸ್ ಇರ್ಬೋದು. ಬಟ್ ಮನೆಯಲ್ಲಿರುವವರ ಪ್ರತಿಯೊಂದು ಮಹಿಳೆಗೂ ಕೂಡ ಒಂದು ಲಕ್ಷ ರೂಪಾಯಿ ಸಿಗತ್ತೆ ಅಂತ ಹೇಳಿದಾರೆ. ಅಂದ್ರೆ ಮನೆಯಲ್ಲಿರುವವರು ಐದ್ ಜನ ಇದ್ರೆ, ಐದ್ ಜನ ಮಹಿಳೆಯರಲ್ಲಿ ಇದ್ರೆ ಒಬ್ರಿಗಂತೂ ಡೆಫಿನೆಟ್ಲಿ ಆಗಿ ಒಂದ್ ಲಕ್ಷ ಸಿಗತ್ತೆ ಅನ್ನೋದು ಪಕ್ಕ. ಇದೊಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ವರ್ಷಕ್ಕೆ ಒಂದು ಲಕ್ಷ ಸಿಗೋದು, ಒಂದು ಲಕ್ಷದಿಂದ ಮಕ್ಕಳಿಗೆ ಎಜುಕೇಶನ್ಗೆ ಹೆಲ್ಪ್ಫುಲ್ ಆಗುತ್ತೆ, ಮನೆ ಖರ್ಚಿಗೆ ಹೆಲ್ಪ್ಫುಲ್ ಆಗುತ್ತೆ, ತುಂಬಾನೇ ಸಾಲ ಇದ್ರೆ ಸಾಲ ಕೂಡ ತೀರ್ಸ್ಲಿಕ್ಕೆ ಒಂದ್ ಲಕ್ಷ ರೂಪಾಯಿಂದ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದು ಲಕ್ಷ ವರ್ಷಕ್ಕೆ ಒಂದು ಲಕ್ಷ ಯೋಜನೆ ಹೆಸರು ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ. ಇನ್ನು ಎರಡನೇ ಯೋಜನೆ ಯಾವ್ದಂತ ನೋಡಿದರೆ ಸರ್ಕಾರಿ ಉದ್ಯೋಗಗಳಲ್ಲಿ ದೇಶದಲ್ಲಿ ಸೊ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಎರಡನೇ ಯೋಜನೆ ಏನ್ ಬಂದ್ರೆ ಸೊ ಈಗ ನೋಡ್ಬೋದು ಸರ್ಕಾರಿ ಉದ್ಯೋಗಗಳಲ್ಲಿ ಅಂದ್ರೆ ಗೌರ್ಮೆಂಟ್ ಜಾಬ್ ಏನಿರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು. ಸೊ ಈ ಗೌರ್ಮೆಂಟ್ ಜಾಬ್ಗಳಲ್ಲಿ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ನಾವು ಹಣ ಈ ಮಹಿಳೆಯರಿಗೆ ಜಾಬ್ ಅನ್ನ ಗೌರ್ಮೆಂಟ್ ಜಾಬ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಅಂದ್ರೆ ಐವತ್ತು ಪರ್ಸೆಂಟ್ ಮಹಿಳೆಯರಿಗಾಗಿ ಮೀಸಲಾತಿ ಇಡ್ತೀವಿ ಅಂತ ಅರ್ಥ. ಸೊ ಐವತ್ತು ಪರ್ಸೆಂಟ್ ಮಹಿಳೆಯರಿಗಾಗಿ ಗೌರ್ಮೆಂಟ್ ಜಾಬ್ಗಳಲ್ಲಿ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಗೌರ್ಮೆಂಟ್ ಜಾಬ್ ಯಾವುದೇ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸೊ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಕೂಡ ತುಂಬಾನೇ ಒಳ್ಳೆಯ ಯೋಜನೆ ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಯೋಜನೆ ಏನಂತ ನೋಡೋದಾದ್ರೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಹಾಗೆ ಬಿಸಿ ಊಟ ಯಾರು ಅಡಿಗೆ ಮಾಡ್ತಾ ಇರ್ತಾರೋ ಅವರ ಸ್ಯಾಲ್ರಿಯನ್ನ ಡಬಲ್ ಮಾಡುವಂತಹ ಯೋಜನೆ. ಈಗ ನೋಡ್ಬೋದು, ಸೊ ಬಿಸಿ ಊಟ ಅಡಿಗೆ ಮಾಡೋರಂತಾಗ್ಲಿ, ಬಿಸಿ ಊಟ ಅಡಿಗೆ ಮಾಡೋರಿಗೆ ತಿಂಗಳಿಗೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ತರ ಸ್ಯಾಲ್ರಿಯನ್ನ ಕೊಡ್ತಾರೆ. ಸೊ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಎಂಟು ಸಾವಿರ ಅಥವಾ ಹತ್ತು ಸಾವಿರ ಬರ್ಬೋದು. ಆಶಾ ಕಾರ್ಯಕರ್ತರಿಗೂ ಅದೇ ತರನೇ ಎಂಟು ಸಾವಿರ ಬರ್ಬೋದು. ಈಗ ಎಂಟು ಸಾವಿರ ಸ್ಯಾಲ್ರಿ ತಗೊಂತಾ ಇದ್ರೆ ಹದಿನಾರು ಸಾವಿರ ಬರುತ್ತೆ, ಹತ್ತು ಸಾವಿರ ಸ್ಯಾಲ್ರಿ ತಗೊಂತಾ ಇದ್ರೆ ಇಪ್ಪತ್ತು ಸಾವಿರ ಬರುತ್ತೆ. ಸೊ ಬಿಸಿ ಊಟ ಅಡಿಗೆ ಮಾಡೋರು ಈಗ ನೋಡ್ಬೋದು ಮೂರ್ ಸಾವಿರದ ಏಳ್ನೂರು ರೂಪಾಯಿ ತರ ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ಸೊ ನಿಮ್ಗೆ ಸ್ಯಾಲ್ರಿಯನ್ನ ಡಬಲ್ ಮಾಡುವಂಥದ್ದು, ಪ್ರತಿ ತಿಂಗಳು ಸ್ಯಾಲ್ರಿಯನ್ನ ಡಬಲ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರು ಕಾಂಗ್ರೆಸ್ ಗೆದ್ರೆ ಸ್ಯಾಲ್ರಿಯನ್ನು ಕೂಡ ಡಬಲ್ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಸ್ಯಾಲ್ರಿನ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಇದಂತೂ ತುಂಬಾನೇ ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಶಾ ಕಾರ್ಯಕರ್ತರಾಗಿರ್ಬೋದು, ಹಳ್ಳಿಗಳಲ್ಲಿ ತುಂಬಾನೇ ಬಿಸಿಲಲ್ಲಿ ಓಡಾಡ್ತಾ ಇರ್ತಾರೆ, ಅವರಿಗೆ ಸ್ಯಾಲ್ರಿ ಸಿಗುವಂಥದ್ದು ತುಂಬಾನೇ ಕಡಿಮೆ ಇರುತ್ತೆ. ಯಾವುದೇ ರೀತಿ ಟೂ ವೀಲರ್ ಕೂಡ ಇರೋದಿಲ್ಲ ಅವ್ರ ಹತ್ರ. ಹಾಗೇನೆ ಬಿಸಿಲಲ್ಲಿ ಹೋಗಿ ಮನೆ ಮನೆ ಭೇಟಿಯನ್ನ ಕೂಡ ಮಾಡ್ತಾರೆ, ಅದು ಕೂಡ ತುಂಬಾನೇ ಒಳ್ಳೆಯದು. ಹಾಗೇನೆ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಅಥವಾ ಬಿಸಿ ಊಟದವರಾಗಿರ್ಬೋದು, ಎಲ್ಲರಿಗೂ ಕೂಡ ತುಂಬಾನೇ ಅನುಕೂಲಕರವಾದ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಗೌರ್ಮೆಂಟ್ ಸ್ಕೂಲ್ ಇದ್ದೇ ಇರುತ್ತೆ. ಇಲ್ಲಿ ಅಡಿಗೆಯನ್ನ ಮಾಡ್ಲಿಕ್ಕೆ ನೂರು ನೂರ ಐವತ್ತು ಈ ತರ ಮಕ್ಳಿರ್ತಾರೆ. ಸೊ ಅಡ್ಗೆಯನ್ನ ಮಾಡೋರಿಗೆಲ್ಲರಿಗೂ ಕೂಡ ತುಂಬಾನೇ ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇನ್ನು ನಾಲ್ಕನೇ ಯೋಜನೆ ಏನು ಅಂತ ನೋಡಿದರೆ ಅಧಿಕಾರ ಮೈತ್ರಿ ಯೋಜನೆ ಅಂತ. ಸೊ ಐದ್ ಅಧಿಕಾರ ಮೈತ್ರಿ ಯೋಜನೆ ಅಂತ ಅಂದ್ರೆ ಏನು ಅಂತ ಅಂದ್ರೆ, ದೇಶದಲ್ಲಿ ಪ್ರತಿ ಊರಲ್ಲೂ ಕೂಡ ಒಂದೊಂದು ಗ್ರಾಮ ಪಂಚಾಯಿತಿ ಅಂತ ಇರುತ್ತೆ. ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇರುವಂತಹ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಜನರು ಏನಿರ್ತಾರೆ, ಈ ಜನರಲ್ಲಿ ಯಾರು ಸ್ವಲ್ಪ ಓದ್ಕೊಂಡಿರ್ತಾರೆ, ಎಜುಕೇಶನ್ ಮಾಡ್ಕೊಂಡಿರ್ತಾರೆ. ಸೊ ಈ ಎಜುಕೇಶನ್ ಮಾಡ್ಕೊಂಡಿರುವಂತಹ ಜನರಿಗೆ ಟೋಟಲ್ ಆಗಿ ಎರಡೂವರೆ ಲಕ್ಷದಷ್ಟು ಜನರಿಗೆ, ಮಹಿಳೆಯರಿಗೆ ಸೊ ಕೆಲಸವನ್ನ ಕೊಡುವಂತ ಒಂದು ಒಳ್ಳೆಯ ಯೋಜನೆ. ಅಂದ್ರೆ ಈಗ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿ ಇದ್ದೇ ಇರುತ್ತೆ. ಸೊ ಗ್ರಾಮ ಪಂಚಾಯಿತಿ ಸರೌಂಡಿಂಗ್ ಅಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಏನಿರ್ತಾರೆ ಅಂದ್ರೆ ಓದ್ಕೊಂಡು ಮನೇಲಿ ಇರ್ತಾರೆ. ಸೊ ಯಾವುದೇ ರೀತಿ ಹೊರಗಡೆ ಜಾಬಿಗೆ ಕೂಡ ಕಳಿಸ್ತಾ ಇರಲ್ಲ, ಮನೇಲೇ ಇರ್ಬೇಕು ಅಂತ ಮನೇಲೂ ಕೂಡ ಹೇಳ್ತಾರೆ, ಅಥವಾ ಪೇರೆಂಟ್ಸ್ಗೂ ಕೂಡ ಹೊರಗಡೆ ಕಳ್ಸೋದು ಇಷ್ಟ ಇರಲ್ಲ, ಅವರು ಕೂಡ ಹೊರಗಡೆ ಹೋಗಿ ಜಾಬ್ ಮಾಡೋದು ಅವರಿಗೆ ಇಷ್ಟ ಇರೋದಿಲ್ಲ, ಯಾಕಂದ್ರೆ ಕಮ್ಮಿ ಸ್ಯಾಲ್ರಿ ಸಿಗುತ್ತೆ ಅಂತ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡುತ್ತಂದ್ರೆ ಪ್ರತಿ ಊರಲ್ಲಿರುವಂತಹ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಟೋಟಲ್ ಆಗಿ ಎರಡೂವರೆ ಲಕ್ಷ ಅಷ್ಟು ಜನ ಮಹಿಳೆಯರಿಗೆ ಸೊ ಕೆಲಸವನ್ನ ಕೊಡುವಂತಹ ಒಂದು ಯೋಜನೆಯನ್ನ ಮಾಡ್ತಾ ಇದೆ. ಇಲ್ಲಿ ಯಾವ ರೀತಿ ಕೆಲಸವನ್ನ ಕೊಡ್ಬೋದು ಅಂತ ಅಂದ್ರೆ ಕಾನೂನು ಸಹಾಯಕರಾಗಿ ಕೆಲಸವನ್ನ ತಗೊಂತಾರೆ. ಕಾನೂನು ಸಹಾಯಕರು ಅಂದ್ರೆ ಏನಂತ ಅಂದ್ರೆ, ಈಗ ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಿರ್ತೀರಾ ಅನ್ಕೊಳ್ಳಿ. ಸೊ ಅರ್ಜಿಯನ್ನ ಸಲ್ಲಿಸಿದಾಗ ನಿಮ್ಗೆ ಯಾವುದೇ ರೀತಿ ಇನ್ನು ಉಚಿತ ಎರಡು ಸಾವಿರ ಹಣ ಬಂದಿರಲ್ಲ ಅನ್ಕೊಳ್ಳಿ. ಈ ಹಣ ಬರ್ದೇ ಇದ್ದಾಗ ನೀವು ಕಾನೂನು ಸಹಾಯಕರು ಅಂತ ಯಾರು ಸರ್ಕಾರದ ನೇಮಕಾತಿ ಮಾಡಿರ್ತಾರೋ, ಅಂದ್ರೆ ಆ ಊರಿನವ್ರನ್ನೇ ನೇಮಕಾತಿ ಮಾಡಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ಮ ಏನು ಸೊಲ್ಯೂಷನ್ ಇರುತ್ತೆ ಅವ್ರ ಹತ್ರ ಹೇಳ್ಕೊಂಡಾಗ ಅವರು ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂತದ್ದಾಗ್ಲಿ ಅಥವಾ ಉಚಿತ ಕರೆಂಟ್ ಯೋಜನೆಗೆ ಹಣವನ್ನ ಹಾಕಿ ಬಿಲ್ ಅನ್ನ ಅಪ್ಲೈ ಮಾಡಿರ್ತೀರಾ, ಆ ಬಿಲ್ ಬರ್ತಾ ಇರಲ್ಲ, ಉಚಿತ ಮುನ್ನೂರು ಯೂನಿಟ್ಗಿಂತ ಕಡಿಮೆ ಯೂಸ್ ಮಾಡ್ತಾ ಇರ್ತೀರಾ ಈ ತರ. ಆಮೇಲೆ ಸೊ ಬೇರೆ ಬೇರೆ ಕೆಲಸಗಳು ಏನಿರುತ್ತೆ ಗ್ರಾಮ ಪಂಚಾಯತಿ ಸರೌಂಡಿಂಗ್ ಅಲ್ಲಿ ಅದನ್ನ ಕಾನೂನು ಸಹಾಯಕರಂತ ಹೇಳ್ಬಿಟ್ಟು ತಗೊಳ್ಳೋಂತ ಒಂದು ಯೋಜನೆಯನ್ನ ಕೂಡ ಮಾಡಿದ್ದಾರೆ. ಸೊ ಇದು ಒಂದು ಒಳ್ಳೆ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರಿಗೂ ಸಹಾಯ ಆಗತ್ತೆ. ತುಂಬಾ ಜನ ಈಗ ಮನೆಯಲ್ಲೇ ಇರುವಂತವ್ರು ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗತ್ತೆ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ.
ಇನ್ನು ಐದನೇ ಯೋಜನೆ ಏನಂತಂದ್ರೆ ಹಾಸ್ಟೆಲ್ ವ್ಯವಸ್ಥೆ. ಈಗ ತುಂಬಾ ಊರಲ್ಲಿ ಹಾಸ್ಟೆಲ್ಗಳಿದೆ. ಹಾಸ್ಟೆಲ್ ಏನಪ್ಪಾ ಇಲ್ವೇ ಇಲ್ಲ ಅಂತ ಕೇಳ್ಬೋದು. ತುಂಬಾ ಊರಲ್ಲಿ ಹಾಸ್ಟೆಲ್ ಇದೆ, ಅದರಲ್ಲೂ ಕೂಡ ಪ್ರೈವೇಟ್ ಹಾಸ್ಟೆಲ್ಗಳು ತುಂಬಾ ಇದೆ ವಿದ್ಯಾರ್ಥಿಗಳಿಗೆ. ಸೊ ತುಂಬಾ ಜನ ಹಾಸ್ಟೆಲ್ ಇರೋದ್ ಬಿಟ್ಟು ಪಿ ಜಿಗಳಲ್ಲೂ ಕೂಡ ಇರ್ತಾರೆ. ಸೊ ಪಿ ಜಿ ರೆಂಟ್ ಅಂತಾನೆ ಹೇಳಿ three thousand, four thousand, five thousand, eight thousand, ten thousand ತನಕನೂ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಪ್ರೈವೇಟ್ ಇದ್ರಲ್ಲೇ ಇರ್ತಾರೆ, ಕೆಲವೊಂದಿಷ್ಟು ಜನ ಗೌರ್ಮೆಂಟ್ ಅಲ್ಲಿ ಇರ್ತಾರೆ. ಈ ಹಾಸ್ಟೆಲ್ ವ್ಯವಸ್ಥೆ ಅನ್ನೋದು ಹಾಸ್ಟೆಲ್ ವ್ಯವಸ್ಥೆ ಅನ್ನೋದು ಗೌರ್ಮೆಂಟ್ ಅಲ್ಲಿ ಕಮ್ಮಿ ಇದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸರ್ಕಾರದ ಕಡೆಯಿಂದ ಇನ್ನೂ ಹಾಸ್ಟೆಲ್ಗಳನ್ನ ಪ್ರತಿ ಜಿಲ್ಲೆಗಳಲ್ಲೂ ಸೊ ಇನ್ನೂ ಜಾಸ್ತಿ ಮಟ್ಟದಲ್ಲಿ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈಗ ಮಕ್ಕಳಿಗೆ ಓದ್ಲಿಕ್ಕೆ ಒಂದು ಒಳ್ಳೆಯ ಹಾಸ್ಟೆಲ್ ಬೇಕಾಗುತ್ತೆ. ತುಂಬಾ ಹಾಸ್ಟೆಲ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಜಾಸ್ತಿ ಜನ ದೊಡ್ಡಿ ತರ ತುಂಬಿರ್ತಾರೆ ಹಾಸ್ಟೆಲ್ಗಳಲ್ಲಿ. ಸೊ ಬಾತ್ರೂಮ್ಸ್ ಕಡಿಮೆ ಇರುತ್ತೆ ಅಥವಾ ಅಲ್ಲಿ ಎಜುಕೇಶನ್ ಓದ್ಕೊಳ್ಲಿಕ್ಕೆ ಕಷ್ಟ ಆಗ್ಬೋದು. ಈ ಒಂದು ಕಾರಣಕ್ಕೋಸ್ಕರ ಸೊ ಜಿಲ್ಲೆಗಳಲ್ಲಿ ಜಾಸ್ತಿ ಹಾಸ್ಟೆಲ್ಗಳನ್ನ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ ಸರ್ಕಾರ. ಸೊ ಈ ರೀತಿ ಮಾಡೋದ್ರಿಂದ ಜನರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಪಿ ಜಿಯಲ್ಲಿ ಇರ್ತಾರೆ. ಪಿ ಜಿಯಲ್ಲಿ ಇದ್ದಾಗ ಒಂದು four thousand five thousand pay ಮಾಡ್ಬಿಟ್ಟು ಅವರು ಪಿ ಜಿಲಿ ಇರಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇರ್ತಾರೆ ತುಂಬಾ ಕಷ್ಟಪಟ್ಟು. ಈ ತರ ಮಾಡೋದ್ರಿಂದ ಹಾಸ್ಟೆಲ್ಗಳನ್ನ ಜಾಸ್ತಿ ಮಾಡೋದ್ರಿಂದ ಸೊ ಮಕ್ಕಳಿಗೂ ಕೂಡ ಅನುಕೂಲ ಆಗತ್ತೆ, ಪೇರೆಂಟ್ಸಿಗೂ ಕೂಡ ಹೆಲ್ಪ್ಫುಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ಒಳ್ಳೆಯ ಉದ್ದೇಶ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಈ ಯೋಜನೆ ಐದು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಲೋಕಸಭಾ ಚುನಾವಣೆಯಲ್ಲಿ. ನಾವೇನಾದ್ರೂ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ, ಎರಡನೇದಾಗಿ ಸರ್ಕಾರಿ ಉದ್ಯೋಗಗಳಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯನ್ನ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತ. ಸೊ ಮೂರನೇದಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ, ಹಾಗೆ ಬಿಸಿ ಅಡುಗೆ ಮಾಡೋರಿಗೆ ಡಬಲ್ ಸ್ಯಾಲ್ರಿ, ಹಾಗೆ ನಾಲ್ಕನೇದಾಗಿ ಅಧಿಕಾರ ಮೈತ್ರಿ ಯೋಜನೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಗಳಲ್ಲಿ ಮಾಡುವಂಥದ್ದು. ಐದನೇ ಯೋಜನೆ ಹಾಸ್ಟೆಲ್ ವ್ಯವಸ್ಥೆ. ಸೊ ಅಂದ್ರೆ ಹಾಸ್ಟೆಲ್ಗಳನ್ನ ಹೆಚ್ಚು ಮಾಡುವಂತ ಈ ಐದು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆಯ ಯೋಜನೆಗಳಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ತುಂಬಾ ಖುಷಿ ಕೊಡುವಂತ ವಿಚಾರ ಏನಂದ್ರೆ ಮಹಾಲಕ್ಷ್ಮಿ ಯೋಜನೆ ವರ್ಷಕ್ಕೆ ಒಂದು ಲಕ್ಷ ಸಿಗುವಂತ ಯೋಜನೆ. ಸೊ ಎಲ್ಲಾ ಮಹಿಳೆಯರಿಗೆ ಸಿಗತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಒಳ್ಳೆಯ ಉದ್ದೇಶ ಅಂತಾನೆ ಹೇಳ್ಬೋದು. ಒಂದು ಲಕ್ಷ ರೂಪಾಯಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಈಗ ಎರಡ್ ಸಾವಿರ ರೂಪಾಯಿ ಬರ್ತಾ ಇರೋದೇ ತುಂಬಾ ಜನಕ್ಕೆ ಅನುಕೂಲ ಆಗ್ತದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಏನ್ ಅನ್ಸತ್ತೆ ಒಂದು ಲಕ್ಷ ಯೋಜನೆ ಜಾರಿಗೆ ಬಂದ್ರೆ ಏನ್ ಅನ್ಸತ್ತೆ ಅನ್ನೋದು ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ದಾಖಲಾತಿಗಳನ್ನ ಏನು ಕೇಳಲ್ಲ, ಮೇ ಬಿ ಕೇಳುವಂಥದ್ದು ರೇಷನ್ ಕಾರ್ಡ್ ಅಷ್ಟೇ. ರೇಷನ್ ಕಾರ್ಡ್ ಮಾಡಿಸುವಂತ ಅವಶ್ಯಕತೆ ಈಗ ಖಂಡಿತ ಇದೆ. ಯಾರ ಹತ್ರ ರೇಷನ್ ಕಾರ್ಡ್ ಇಲ್ಲ ಪ್ರತಿಯೊಬ್ರು ಕೂಡ ಹೋಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಮುಂದೊಂದಿನ ಕಾಂಗ್ರೆಸ್ ಸರ್ಕಾರ ಬಂದ್ರು ಕೂಡ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಬಿಜೆಪಿ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಏನೇನ್ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಕೂಡ ಇನ್ನೂ ಕೂಡ ಅನೌನ್ಸ್ಮೆಂಟ್ ಮಾಡಿಲ್ಲ. ಮಾಡಿದ್ರೆ ಖಂಡಿತ ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇದೊಂದಿಷ್ಟು ಯೋಜನೆ. ಈ ಓಟ್ ಹಾಕುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿರೋದು, ಅದು ಅವರವರ ಅಭಿಪ್ರಾಯ, ಯಾರಿಗೆ ಓಟ್ ಹಾಕ್ಬೇಕು ಅಂತ ಇರೋದು. ಸೊ ಅವ್ರ ಇಷ್ಟ ಬಂದವರಿಗೆ ಓಟ್ ಹಾಕ್ತಾರೆ, ಅದು ಅವರ ಸ್ವಂತ ಯೋಚನೆ ಅಂತಾನೆ ಹೇಳ್ಬೋದು. ಈಗ ನಿಮ್ಗೆ ಇಷ್ಟ ಬಂದವರಿಗೆ ನೀವು ಓಟ್ ಹಾಕ್ತೀರಾ, ನನಗೆ ಇಷ್ಟ ಬಂದವರಿಗೆ ನಾನು ಓಟ್ ಹಾಕ್ತೀನಿ. ಬಟ್ ಇಲ್ಲಿ ಯೋಜನೆಗಳ ಸರ್ಕಾರ ಏನೇನು ತಿಳಿಸ್ಕೊಟ್ಟಿದೆ ಅದು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಬಿಜೆಪಿ ಸರ್ಕಾರ ಇನ್ನೂ ಕೂಡ ತಿಳಿಸ್ಕೊಟ್ಟಿಲ್ಲ. ಆ ಯೋಜನೆಗಳನ್ನ ತಿಳಿಸ್ಕೊಟ್ರೆ ಅವರು ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಹಾಗಾದ್ರೆ ನಾವು ಪುರುಷರ ಯೋಜನೆ ಇನ್ನು ಅರ್ಜಿ ನಾವು ಓಟ್ ಹಾಕೋದ್ ಬಿಡ್ವಾ, ನಾವೇನ್ ನಮ್ಗೆ ಯಾವ್ದು ಯೋಜನೆ ಇಲ್ಲ ಅಂತ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಪುರುಷರಿಗಂತ ಏನಿಲ್ಲ, ಮಹಿಳೆಯರಿಗೆ ಮಾಡಿದ್ರೆ ಪುರುಷರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಹೆಲ್ಪ್ಫುಲ್ ಆಗ್ಬೋದು ಅನ್ನೋದಕ್ಕೋಸ್ಕರ ಸರ್ಕಾರ ಈ ರೀತಿ ಮಾಡಿರುವಂತದ್ದು ಅಂದ್ರೆ ಸ್ವಾವಲಂಬಿಯಾಗಿ ಬದುಕಲಿ ಹೆಣ್ಣು ಅನ್ನೋದಕ್ಕೋಸ್ಕರ ಮಾಡಿರೋದು. ಹೆಣ್ಮಕ್ಳಿಗೆ ಸ್ವಲ್ಪ ಖರ್ಚಾದ್ರೆ ಗಂಡ್ಮಕ್ಳು ಕೂಡ ಇದರಿಂದ ಸ್ವಲ್ಪ ರಿಲ್ಯಾಕ್ಸ್ ಅಂತಾನೆ ಹೇಳ್ಬೋದು. ಸೊ ಇದೊಂದು ಒಳ್ಳೆಯ ಯೋಜನೆ, ಒಳ್ಳೆಯ ಸ್ಕೀಮ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ, ನನ್ನ ಅಭಿಪ್ರಾಯ. ಸೊ ನಿಮ್ಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಸೊ ನಿಮ್ಮ ಅನಿಸಿಕೆ ಏನೇ ಇದ್ರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಏಳು ಎಂಟು ಕಂತು ಹಣ ಬಂದಿಲ್ಲ ಅನ್ನೋರು ಯೋಚನೆ ಮಾಡಬೇಡಿ, ಸ್ವಲ್ಪ ಡಿಲೇ ಆಗ್ಬೋದು, ಹಣ ಖಂಡಿತ ಡೆಫಿನೆಟ್ಲಿ ಆಗಿ ಬರುತ್ತೆ. ಇವತ್ತು ಕೂಡ ಜಮಾ ಆಗ್ತಿದೆ ಹಣ. ಸೊ ಒಂದೇ ಸರಿ ಸಡನ್ ಅಂತ ಹಣವನ್ನು ಹಾಕ್ತಾ ಇಲ್ಲ ಸರ್ಕಾರ, ದಿನಕ್ಕೆ ಇಷ್ಟಿಷ್ಟು ಮಟ್ಟಿಗೆ ಅಂದ್ರೆ ಸರ್ಕಾರದ ಕಡೆಯಿಂದ ಆಲ್ರೆಡಿ ಹಣವನ್ನು ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದಾರೆ. ಅದೇ ಬ್ಯಾಂಕ್ ಕಡೆಯಿಂದ ದಿನಕ್ಕೆ ಇಷ್ಟಿಷ್ಟು ಜನರಿಗೆ ಅಂತ ಹಾಕ್ತಾ ಇದೆ ಅಷ್ಟೇ. ಸೊ ಹಣ ಖಂಡಿತ ಬರುತ್ತೆ. annabhaagya ಯೋಜನೆ ಹಣ ಕೂಡ ರಿಲೀಸ್ ಆಗಿದೆ, ಗೃಹಲಕ್ಷ್ಮಿ ಏಳು ಎಂಟು ಕಂತಿನ ಹಣ ಕೂಡ ರಿಲೀಸ್ ಆಗಿದೆ. ಒಂಬತ್ತನೇ ಕಂತಿನ ಹಣವನ್ನ ಮೇ ಬಿ ಈ ತಿಂಗಳ ಎಂಡಲ್ಲಿ ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ಅಲ್ಲಿ ರಿಲೀಸ್ ಮಾಡ್ಬೋದು. ಇದೊಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೇನ್ ಅನಿಸ್ತು ಈ ಯೋಜನೆಗಳ ಬಗ್ಗೆ ತಿಳಿದು ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿರುವ ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ, ಇದುವರೆಗೂ ಯಾರೆಲ್ಲ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಸೊ ವಿಡಿಯೋನ ಮುಗಿಸೋಣ. ಮುಂದೆ ಬರುವಂತಹ ವಿಡಿಯೋದಲ್ಲಿ ನಾನು ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.